ಸ್ನೇಹಿತರೆ ನಮಸ್ಕಾರ. ಕೊನೆಗೂ ಇವತ್ತು ಖಾಲಿ ಕೈಯಲ್ಲಿ ವಾಪಸ್ ಆಗುವಂತಾಯ್ತು. ಹೌದು, ನಿನ್ನೆಯಷ್ಟೇ ದೂರುದಾರ ಅಥವಾ ಸಾಕ್ಷಿದಾರ ಇದ್ನಲ್ಲ, ಆ ವ್ಯಕ್ತಿ ಹದಿಮೂರು ಜಾಗದಲ್ಲಿ ಗುರ್ತನ್ನ ಮಾಡಿದ್ದ. ಅದರಲ್ಲಿ ಒಂದು ಜಾಗವನ್ನ ಇವತ್ತು ಅಗೆಯಲು ಆರಂಭಿಸಿದ್ರು. ಹೌದು, ನೇತ್ರಾವತಿ ನದಿ ದಡದ ಪಕ್ಕದಲ್ಲಿರುವಂತ ಅರಣ್ಯದಲ್ಲಿ ಎಂಟು ಜಾಗದಲ್ಲಿ ಗುರ್ತನ್ನ ಮಾಡಿದ್ದ. ಆ ಪೈಕಿ ಒಂದು ಜಾಗದಲ್ಲಿ ಇವತ್ತು ಮಣ್ಣನ್ನ ಅಗೆಯೋಕೆ ಕಾರ್ಯಾಚರಣೆಯನ್ನ ಆರಂಭಿಸಿದ್ರು. ಹೌದು, ಮೊದಲನೇದಾಗಿ ಇಲ್ಲಿ ಹನ್ನೆರಡು ಜನರ ಕಾರ್ಮಿಕರ ಸಹಾಯದಿಂದ ಅಲ್ಲಿದ್ದಂತ ಮಣ್ಣನ್ನ ಅಗೆಯೋಕೆ ಪ್ರಾರಂಭಿಸ್ತಾರೆ. ಆದ್ರೆ ಇವತ್ತು ಸಿಕ್ಕಾಬಟ್ಟೆ ಮಳೆ ಇರೋದ್ರಿಂದ, ಸಿಕ್ಕಾಬಟ್ಟೆ ಮಳೆ ಬರ್ತಾ ಇರೋದ್ರಿಂದ ಒಂದಷ್ಟು ಸಮಯ ಇಲ್ಲಿ ಕಾರ್ಯಾಚರಣೆ ಕೂಡ ಸ್ವಲ್ಪ ಡಿಲೇ ಆಗ್ತಾ ಹೋಯ್ತು. ಅಲ್ಲಿ ಗುಂಡಿ ತೆಗಿಬೇಕಾದ್ರೆ ನೀರ್ ಬಂದು ನಿಂತ್ಕೊಳ್ಳೋದು, ನೀರ್ ಬರ್ತಾನೆ ಇರ್ತಿತ್ತು. ನಾಲ್ಕು ಅಡಿ ಅಗದ್ರು ಕೂಡ ನೀರ್ ಬರ್ತಾನೆ ಇತ್ತು. ಅಲ್ಲಿ ಮಳೆ ಬರ್ತಾ ಇರೋದ್ರಿಂದ ಕಾರ್ಯಾಚರಣೆಗೆ ಸ್ವಲ್ಪ ಅಡ್ಡಿ ಆಗ್ತಾ ಇತ್ತು. ಆದ್ರೂ ಕೂಡ ಇದ್ರ ಮಧ್ಯದಲ್ಲೇ ಒಂದು ನಾಲ್ಕು ಅಡಿ ಆಳವನ್ನ ತೆಗಿತಾರೆ. ಆದ್ರೆ ನಾಲ್ಕು ಅಡಿ ಆಳ ತೆಗೆದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಕುರುಹು ಸಿಕ್ಕಿಲ್ಲ. ಅಂದ್ರೆ ಆ ಜಾಗದಲ್ಲಿ ಅಸ್ಥಿ ಪಂಜರ ಅಥವಾ ಅದಕ್ಕೆ ಸಂಬಂಧಪಟ್ಟ ಯಾವುದೇ ವಸ್ತು, ಅಂದ್ರೆ ಬಟ್ಟೆ ಆಗ್ಲಿ ಬೇರೆ ತರ ವಸ್ತು ಯಾವುದು ಕೂಡ ಅಲ್ಲಿ ಸಿಗ್ಲಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಿತ್ತು. ಆದ್ರೆ ಇಷ್ಟಕ್ಕೆ ಸಮಾಧಾನ ಆಗ್ಲಿಲ್ಲ ಆ ದೂರುದಾರ. ಇನ್ನಷ್ಟು ಆಳಕ್ಕೆ ಅಗೀಲಿ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಇದ್ದ. ಅಂದ್ರೆ ಆರಡಿ ಆಳದವರೆಗೂ ನಾನು ಊತಿರ್ಬೋದು ಅನ್ನುವಂಥದ್ನ ಹೇಳ್ತಾ ಇದ್ದ. ಸೊ ಹಾಗಾಗಿ ಅಲ್ಲಿ ಇನ್ನಷ್ಟು ಆಳಕ್ಕೆ ಅಗಿಬೇಕಂದ್ರೆ ಮ್ಯಾನ್ ಪವರ್ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ಮಿನಿ ಜೆ ಸಿ ಬಿ ಅನ್ನ ಕರೆಸಿ ಅದರ ಸಹಾಯದಿಂದ ಇನ್ನಷ್ಟು ಆಳಕ್ಕೆ ಅಗೆಯುವಂತ ಕಾರ್ಯಾಚರಣೆ ಕೂಡ ಇಲ್ಲಿ ಮುಂದುವರಿಸಿದ್ರು. ಅಂದ್ರೆ ಎಂಟಡಿ ಆಳ ಹದಿನೈದು ಅಡಿ ಅಗಲ ತೆಗೆದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾಗಿರುವಂತ ಕುರುಹು ಸಿಕ್ಕಿಲ್ಲ. ಯಾವುದೇ ರೀತಿಯಾದಂತ ಅಸ್ಥಿ ಪಂಜರ ಇರೋದಾಗ್ಲಿ ಅಥವಾ ಅದರ ಗುರುತುಗಳಾಗ್ಲಿ ಅಥವಾ ಅದರ ಬಟ್ಟೆ ಗಿಟ್ಟೆ ಅದಕ್ಕೆ ಸಂಬಂಧಪಟ್ಟ ಯಾವುದು ಕೂಡ ಅಲ್ಲಿ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಇವತ್ತಿನ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಿದ್ದಾರೆ. ಅದರ ಜೊತೆಗೆ ಇನ್ನೊಂದು ದೊಡ್ಡ ಬೆಳವಣಿಗೆ ಆಯ್ತು. ಅದೇನಪ್ಪಾ ಅಂದ್ರೆ ಇಲ್ಲಿ ಪೊಲೀಸ್ ಡಾಗನ್ನ ಕೂಡ ಕರೆಸಿದ್ರು. ಸೊ ಅದರ ಸಹಾಯದಿಂದ ಕೂಡ ಒಂದಷ್ಟು ಕಾರ್ಯಾಚರಣೆಯನ್ನ ಮುಂದುವರಿಸಿದ್ರು. ಹಾಗಾದ್ರೆ ಇವತ್ತು ಏನೆಲ್ಲ ಬೆಳವಣಿಗೆ ಆಯ್ತು, ಬೆಳಿಗ್ಗೆಯಿಂದ ಇದುವರೆಗೂ ಏನೆಲ್ಲ ಬೆಳವಣಿಗೆ ಆಯ್ತು, ಹಾಗಾದ್ರೆ ಮುಂದೆ ಏನೆಲ್ಲ ಆಗುತ್ತೆ? ನಿನ್ನೆ ಅಷ್ಟೇ ಹದಿಮೂರು ಜಾಗದಲ್ಲಿ ಗುರ್ತನ್ನ ಮಾಡಲಾಗಿತ್ತಲ್ಲ, ಸೊ ಅದ್ರಲ್ಲಿ ಕನಿಷ್ಠ ಮೂರು ಜಾಗದಲ್ಲಾದ್ರೂ ಇವತ್ತು ಅಗಿಬೇಕು ಅನ್ನುವಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಂತ S I T ತಂಡ, ಎಫ್ ಎಸ್ ಎಲ್ ಅಧಿಕಾರಿಗಳು, ನಾಲ್ಕು ವೈದ್ಯಾಧಿಕಾರಿಗಳು, ಅವರ ಸಹಾಯಕ ಸಿಬ್ಬಂದಿಗಳು ಹಾಗೂ ಅರಣ್ಯ ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು ಇವರನ್ನೆಲ್ಲರನ್ನು ಸೇರಿಸಿ ಬೆಳಗ್ಗೆ ತಹಸೀಲ್ದಾರ್ ಕಚೇರಿಗೆ ಕರೆಸ್ಕೊಂಡು ತಂಡಗಳನ್ನಾಗಿ ರಚಿಸಿ ಇದರ ಶವವನ್ನ ಹೂತಿಟ್ಟ ಸ್ಥಳಗಳನ್ನ ಅಗೆಯಲು ಹನ್ನೆರಡು ಕಾರ್ಮಿಕರ ತಂಡವನ್ನು ಗ್ರಾಮ ಪಂಚಾಯತಿ ವತಿಯಿಂದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಈ ಎಲ್ಲರನ್ನ ಒಂದೇ ವಾಹನದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತಲ್ಲಿ S I T ಅಧಿಕಾರಿಗಳು ಸ್ಥಳಕ್ಕೆ ಕರ್ಕೊಂಡ್ ಬಂದ್ರು. ಅದಾದ್ಮೇಲೆ ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತನ್ನ ಒದಗಿಸಲಾಗಿತ್ತು. ಅಂದ್ರೆ K S R P, C R P ತುಕಡಿಗಳನ್ನ ಅಲ್ಲಿ ಅಳವಡಿಸಲಾಗಿತ್ತು. ಇನ್ನು S I T ಅಧಿಕಾರಿಗಳು, ತಾಲೂಕು ಆಡಳಿತ, ತಹಸೀಲ್ದಾರ್ ಮತ್ತು ಉಪ ವಿಭಾಗದ ಅಧಿಕಾರಿಗಳ ಸಮ್ಮುಖದಲ್ಲಿ ಶವಗಳನ್ನ ಹೊರತೆಗೆಯಲಾಗುತ್ತದೆ ಎಂದು ಹೇಳಲಾಗಿದ್ದಂತ ಸ್ಥಳಗಳಲ್ಲಿ ಪರಿಶೋಧನೆಯನ್ನ ನಡೆಸಿದ್ರು. ಸೊ ಇದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ನಡೆದಿರುವಂತ ಘಟನೆ ಆಗಿರೋದ್ರಿಂದ ಅಷ್ಟು ಸುಲಭದ ಮಾತಲ್ಲ. ಅಲ್ಲಿ ಮಣ್ಣು ತೆಗಿದ ತಕ್ಷಣ, ಮಣ್ಣು ಅಗಿದ ತಕ್ಷಣ ಒಂದು ಆ ಏನು ಅಸ್ಥಿ ಪಂಜರ ಸಿಕ್ಕೇ ಬಿಡುತ್ತೆ ಅನ್ನುವಂತ ಮಾತುಗಳು ಹೇಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಾಕಷ್ಟು ಬದಲಾವಣೆ ಆಗಿರ್ಬೋದು. ನಿನ್ನೆ ಇವತ್ತು ನೋಡಿರುವಂತ ಜಾಗನೇ ಬಹಳಷ್ಟು ಬದಲಾಗಿರುತ್ತೆ. ಹಾಗಾಗಿ ಇದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಘಟನೆ ಆಗಿರೋದ್ರಿಂದ ಒಂದಕ್ಕೆ ಸಮಾಧಾನ ಆಗೋದು ಇಲ್ಲ. S I T ತಂಡ ಇನ್ನಷ್ಟು ಜಾಗಗಳನ್ನ ಅಗೆಯುವಂತ ಕಾರ್ಯಾಚರಣೆ ಕೂಡ ಮಾಡುತ್ತೆ. ಅದು ನಾಳೆಗೆ ಮುಂದೂಡಲಾಗಿದೆ. ನಾಳೆ ಇನ್ನಷ್ಟು ಜಾಗಗಳನ್ನ ಗುರುತು ಕೂಡ ಮಾಡಲಾಗುತ್ತೆ. ಅದರ ಜೊತೆಗೆ ಮತ್ತಷ್ಟು ಜಾಗಗಳನ್ನ, ಈಗಾಗಲೇ ಗುರುತು ಮಾಡಿರುವಂತ ಜಾಗಗಳನ್ನ ಮಣ್ಣನ್ನ ತೆಗೆಯುವಂತ ಕೆಲಸ ಕೂಡ ಆರಂಭವಾಗುತ್ತೆ. ಸೊ ಇದ್ರ ಮಧ್ಯದಲ್ಲಿ ಇನ್ನೇನೆಲ್ಲ ಬೆಳವಣಿಗೆ ಆಗುತ್ತೆ ಅದನ್ನ ಕೂಡ ನಾವು ಕಾದ್ ನೋಡ್ಬೇಕಾಗುತ್ತೆ. ಆದ್ರೆ ಒಂದಂತೂ ಸತ್ಯ, ಇವತ್ತು ಬರಿಗೈಲಿ ಹೋಗಿರೋದಂತೂ ಸತ್ಯ. ಯಾಕಂದ್ರೆ ಇವತ್ತು ಏನಾದ್ರೂ ಸಿಗುತ್ತೆ, ಅಲ್ಲಿ ಒಂದು ಅಸ್ಥಿ ಪಂಜರ ಸಿಗುತ್ತೆ ಅಂತ ದೂರುದಾರ ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ದ ಅನ್ಸುತ್ತೆ. ಬಟ್ ಅಲ್ಲಿ ಯಾವುದೇ ರೀತಿಯಾಗಿರುವಂತ ಅಸ್ಥಿ ಪಂಜರ ಅಥವಾ ಅದಕ್ಕೆ ಸಂಬಂಧಪಟ್ಟ ಕುರುಹು ಸಿಕ್ಕಿಲ್ಲ. ಸೊ ಇದು ನಿರಾಸೆಯನ್ನು ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು.